SIDLaghatta Samachara ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಮಳಮಾಚನಹಳ್ಳಿ ಗ್ರಾಮದ ಯುವ ಮುಖಂಡ ರವಿ ಬಿ ಗೌಡ ಅವರು ಗ್ರಾಮದ 1ನೇ ಅಂಗನವಾಡಿ ಕೇಂದ್ರ ಮತ್ತು 3ನೇ ಕೇಂದ್ರಗಳಿಗೆ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗಲಿ ಎಂದು ಉತ್ತಮ ಗುಣಮಟ್ಟದ ಚೇರು ಹಾಗೂ ಟೇಬಲ್ಗಳನ್ನು ವಿತರಣೆ ಮಾಡಿದ್ದು, ಕೆಲ ದಿನಗಳ ಹಿಂದೆ ಗ್ರಾಮದ 2ನೇ ಅಂಗನವಾಡಿ ಕೇಂದ್ರಕ್ಕೂ ಚೇರ್, ಟೇಬಲ್, ಆಟದ ಸಾಮಾನುಗಳ ಕಿಟ್ ಹಾಗೂ ಚಾರ್ಟ್ಸ್ಗಳನ್ನು ವಿತರಣೆ ಮಾಡಿದ್ದಾರೆ. ಮಳಮಾಚನಹಳ್ಳಿ ಗ್ರಾಮದಲ್ಲಿನ 3 ಅಂಗನವಾಡಿ ಕೇಂದ್ರಗಳಿಗೂ ಭೇಟಿ ನೀಡಿದ ರವಿ ಬಿ ಗೌಡ ಅವರು, ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳಾಗಿದ್ದು ಮಕ್ಕಳ ಆರೋಗ್ಯದ ಕಡೆ ಹೆಚ್ಚಿನ ಗಮನ ಹರಿಸಬೇಕು. ದೇಶದ ಅಭಿವೃದ್ಧಿಯಲ್ಲಿ ಮಕ್ಕಳ ಆರೋಗ್ಯ ಪ್ರಮುಖ ಪಾತ್ರ ವಹಿಸುತ್ತದೆ. ಯಾವುದೇ ಮಗು ಅಪೌಷ್ಟಿಕತೆಯಿಂದ ಬಳಲಬಾರದು. ಆ ನಿಟ್ಟಿನಲ್ಲಿ ಪ್ರತಿದಿನ ಪೌಷ್ಟಿಕ ಆಹಾರವನ್ನು ನೀಡುವಂತಾಗಬೇಕು ಎಂದು ಈ ವೇಳೆ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಸೂಚಿಸಿದರು.
3 ವರ್ಷದಿಂದ 6 ವರ್ಷ ಮಕ್ಕಳಿಗೆ.
ಅಲ್ಲ, 6ರಿಂದ 3 ವರ್ಷದ ಮಕ್ಕಳಿಗೆ, ಮತ್ತೆ 3ರಿಂದ 6 ವರ್ಷದ, 3ರಿಂದ 6 ವರ್ಷದ ಮಕ್ಕಳಿಗೆ. ಬೆಳಗಿನ ತಿಂಡಿ.
ಮತ್ತೆ ಇನ್ನೇನು ಕೊಡ್ತೀರಿ ಬೇರೆ?
ಆ ಮಕ್ಕಳಿಗೆ ಮತ್ತೆ ಹಾಲು ಕೊಡ್ತೀವಿ ನಾ. ಬಿಸಿನೀರಲ್ಲಿ ಉಂಡೆ ಮಾಡಿ.
ರೆಡಿ ಇರ್ತೈತೆ, ಮಿಕ್ಸ್ ಮಾಡಿ.
ತಿನ್ನು, ನಂಗೆ ಬೇಕಂದ್ರೆ ತಿನ್ನು. ನಮಗೆ ಸಂಜೆ 4 ಗಂಟೆವರೆಗೂ ನಾವೇನು ಮಾಡಿರ್ತೀವೋ ಅದನ್ನು ಸ್ವಲ್ಪ ಎತ್ತಿಡ್ಬೇಕು 4 ಗಂಟೆ ಮೇಲೆ.
ಹಾ, ಅವರೇನಾ? ಗುಡ್. ಇದೆಲ್ಲ ಬರ್ಸ್ಕೊಟ್ಟಿದ್ದು ನಾವೇ, ಇವರೆಲ್ಲ.
ನಾವೇನಿಲ್ಲ ಹಾಕಿಲ್ಲ, ನಾವು ಬರ್ಸಿದೀವಿ. ಅಪ್ಪ ಹೆಸರೇ ಅಣ್ಣ ಇಲ್ಲಿರೋದು.
ಬೇರೆ ಕೊಟ್ಟಿದೆ ಹೆಸರು. ನಿಮ್ಗೆಲ್ಲ ವಿಟಮಿನ್ಸ್ ಬರ್ಬೇಕಲ್ಲ ಇದೆಲ್ಲ ತಿಂದ್ರೆ, ಅದಕ್ಕೆ. ಗುಡ್. ಚೆನ್ನಾಗಿ ಓದ್ತೀರಾ? ಏನ್ ಓದ್ತೀರಾ ನೀವು? ABCD. Good. 1 2 3. ಅ ಆ ಇ ಅದು ಹೇಳ್ತೀರಾ? ಏನ್ ಹೇಳ್ತೀಯ ನೀನು? ಹಾ.
ನಿಶಾ.
ಅ ಆ ಇ ಬರ್ತಮ್ಮ? ಹೇಳಮ್ಮ, ಅ ಹೇಳು. ಹಾ.
ಇಲ್ಲ ನೋಡು.
ಇಲ್ಲಿ ಬರ, ನೀನು ಬರಬೇಡ.
ಅಂಗನವಾಡಿಗಳಿಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಅಲ್ಲಿನ ಸಮಸ್ಯೆಗಳನ್ನು ಆಲಿಸಿ 3ನೇ ಅಂಗನವಾಡಿ ಕೇಂದ್ರಕ್ಕೆ ಕಾಂಪೌಂಡ್ ವ್ಯವಸ್ಥೆ, 1ನೇ ಅಂಗನವಾಡಿ ಕೇಂದ್ರದಲ್ಲಿ ಉತ್ತಮ ನೆಲಹಾಸು ನಿರ್ಮಿಸಿಕೊಡುವಂತೆ ಹಾಗೂ ಎಲ್ಲ ಅಂಗನವಾಡಿಗಳ ಸುತ್ತಮುತ್ತಲ ಸ್ವಚ್ಛತೆಯನ್ನು ಕಾಪಾಡುವಂತೆ ಗ್ರಾಮ ಪಂಚಾಯಿತಿ ಪಿಡಿಒ ಅವರಿಗೆ ತಿಳಿಸಿದರು.
ಇಲ್ಲಿ ಮಕ್ಕಳು ಮರಿಗೆ
ಮಕ್ಕಳಿಗೆ ಒಂದೊಂದು ಹಣ್ಣು ಕೊಡ್ಬೋದು ನೀನು.
ಇವಾಗ ಮಾಡ್ಬೇಕು ನಿಮ್ಮ ಸರ್ವಿಸ್ನಲ್ಲಿ. ಹಾಂ,
ಈ ಸಂದರ್ಭದಲ್ಲಿ ಮೂರನೇ ಅಂಗನವಾಡಿ ಕಾರ್ಯಕರ್ತೆ ಸೌಮ್ಯ ಮಾತನಾಡಿ, ನಮ್ಮ ಗ್ರಾಮದ ಹಿರಿಯ ಮುಖಂಡರು ಹಾಗೂ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯರಾದ ಬಿ ಬೈರೇಗೌಡ ಅವರು ಅಂಗನವಾಡಿ ಕೇಂದ್ರಗಳಿಗೆ ಮಕ್ಕಳನ್ನು ಆಕರ್ಷಿಸುವ ಉದ್ದೇಶ ಹಾಗೂ ಮಕ್ಕಳಲ್ಲಿ ಆಸಕ್ತಿಯನ್ನು ಹೆಚ್ಚಿಸುವ ಉದ್ದೇಶದಿಂದ ಹಾಗೂ ಅಂಗನವಾಡಿ ಕೇಂದ್ರಗಳಿಗೆ ಇನ್ನೂ ಹೆಚ್ಚಿನ ಮಕ್ಕಳು ಬರಲಿ ಎಂಬ ಉದ್ದೇಶದಿಂದ ಚೇರು ಹಾಗೂ ಟೇಬಲ್ಗಳನ್ನು ವಿತರಣೆ ಮಾಡಿದ್ದು, ಅವರಿಗೆ ನಮ್ಮ ಅಂಗನವಾಡಿ ಮಕ್ಕಳ ಪರವಾಗಿ ಅಭಿನಂದನೆಗಳು ತಿಳಿಸಿ, ಮುಂದಿನ ದಿನಗಳಲ್ಲಿ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಇನ್ನೂ ಹೆಚ್ಚಿನ ಆಸಕ್ತಿ ವಹಿಸಿ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡಿಕೊಡಬೇಕು ಹಾಗೂ ಇವರಂತೆ ಗ್ರಾಮದ ಇನ್ನು ಅನೇಕ ಯುವಕರು, ಸಮಾಜ ಸೇವಕರು, ರಾಜಕೀಯ ಮುಖಂಡರು ಅಂಗನವಾಡಿ ಕೇಂದ್ರಗಳ ಕಡೆ ಹೆಚ್ಚಿನ ಕಾಳಜಿ ವಹಿಸಿ ಅಂಗನವಾಡಿ ಕೇಂದ್ರಗಳನ್ನು ಅಭಿವೃದ್ಧಿಪಡಿಸಬೇಕೆಂದು ತಿಳಿಸಿದರು.
ಈ ದಿನ ಅಂಗನವಾಡಿ ಕೇಂದ್ರ ಮಳಮಾಚನಹಳ್ಳಿ ಮೂರನೇ ಅಂಗನವಾಡಿ ಕೇಂದ್ರ ಹಾಗೂ ಮಳಮಾಚನಹಳ್ಳಿ ಒಂದನೇ ಅಂಗನವಾಡಿ ಕೇಂದ್ರಕ್ಕೆ ಮಳಮಾಚನಹಳ್ಳಿ ಗ್ರಾಮದ ಹಿರಿಯರು ಹಾಗೂ ಮಳಮಾಚನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರು ಆಗಿರುವಂತಹ ಶ್ರೀಯುತ ಬೈರೇಗೌಡ ತಾತರವರು ಅಂಗನವಾಡಿಗೆ ಮಕ್ಕಳನ್ನು ಆಕರ್ಷಿಸುವ ಉದ್ದೇಶ ಹಾಗೂ ಅಂಗನವಾಡಿ ಮಕ್ಕಳಿಗೆ ಆಸಕ್ತಿಯನ್ನು ಹೆಚ್ಚಿಸುವ ಉದ್ದೇಶದಿಂದ ಮೂರನೇ ಕೇಂದ್ರ ಹಾಗೂ ಒಂದನೇ ಕೇಂದ್ರಕ್ಕೆ ಪ್ರತಿ ಕೇಂದ್ರಕ್ಕೂ ಸಹ 10 ಚೇರು ಒಂದೊಂದು ಟೇಬಲ್ನ ವಿತರಣೆ ಮಾಡಿ ಅಂಗನವಾಡಿ ಕೇಂದ್ರಗಳಿಗೆ ಮಕ್ಕಳನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬರಲಿ ಅನ್ನೋ ಉದ್ದೇಶದಿಂದ ಮಕ್ಕಳಿಗೆ ಈ ಕೊಡುಗೆಯನ್ನು ನೀಡಿದ್ದಾರೆ. ಈ ಕೊಡುಗೆ ನೀಡಿರೋದಕ್ಕೆ ನಮ್ಮ ಹಾಗೂ ನಮ್ಮ ಅಂಗನವಾಡಿ ಮಕ್ಕಳ ಪರವಾಗಿ ಶ್ರೀಯುತ ಬೈರೇಗೌಡ ತಾತರವರಿಗೂ ಹಾಗೂ ರವಿ ಅಣ್ಣನವರಿಗೂ ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ. ಹಾಗೆ ಮಕ್ಕಳ ಬಗ್ಗೆ ಇನ್ನೂ ಹೆಚ್ಚಿನ ಕಾಳಜಿನ ವಹಿಸಿ ಮಕ್ಕಳಿಗೆ ಈ ಅಂಗನವಾಡಿ ಕೇಂದ್ರಗಳು ಮಕ್ಕಳಿಗೆ ಆಟಕ್ಕೆ ಸಾಮಾನುಗಳು ಹಾಗೂ ಶಿಕ್ಷಣಕ್ಕೆ ಅನುಕೂಲವಾಗುವಂತಹ ಶಿಕ್ಷಣದ ಕಿಟ್ಗಳನ್ನು ನೀಡಿ ಮಕ್ಕಳನ್ನು ಹೆಚ್ಚಿನ ರೀತಿಯಲ್ಲಿ ವಿದ್ಯಾಭ್ಯಾಸಕ್ಕೆ ಒತ್ತು ಕೊಡ್ತಿರುವಂತಹ ಬೈರೇಗೌಡ ತಾತ ಹಾಗೂ ರವೀಣ್ಣವರಿಗೆ ದೇವರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಹಾಯ ಮಾಡುವಂತಹ ಶಕ್ತಿನ ಕೊಡಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತೇನೆ. ಹಾಗೆ ಮಳಮಾಚನಹಳ್ಳಿ ಅಂಗನವಾಡಿ ಕೇಂದ್ರಗಳಿಗೆ ಮಳಮಾಚನಹಳ್ಳಿ ಗ್ರಾಮಸ್ಥರು ಹಾಗೂ ಯುವ ಮುಖಂಡರುಗಳು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕಾಳಜಿ ವಹಿಸಿ ಅಂಗನವಾಡಿ ಕೇಂದ್ರಗಳ ಅಭಿವೃದ್ಧಿಯನ್ನು ಪಡಿಸುವಂತಹ ನಿಟ್ಟಿಗೆ ನಿಂತರೆ ಯಾವುದೇ ಖಾಸಗಿ ಶಾಲೆಗಳಿಗೂ ಸಹ ಅಂಗನವಾಡಿ ಕೇಂದ್ರಗಳು ಕಡಿಮೆ ಇಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಪಿಡಿಒ ಶೈಲಾ, ಜಲಗಾರ ಮಹೇಂದ್ರ, ಗ್ರಾಮದ ಯುವ ಮನೋಹರ್ ಸೇರಿದಂತೆ ಎಲ್ಲ ಅಂಗನವಾಡಿ ಕೇಂದ್ರಗಳ ಅಂಗನವಾಡಿ ಕಾರ್ಯಕರ್ತೆಯರು, ಸಹಾಯಕಿಯರು ಇದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್.
ಈ ತಿಂಗಳಲ್ಲಿ 7 ಜನ.
ಇವ್ರಿಗೆಲ್ಲ ಏನ್ ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ದೀರಾ?
ಇವತ್ತು ಈ ತಿಂಗಳಿಂದ ಮನೆಗೆ.
3 ವರ್ಷದಿಂದ 6 ವರ್ಷ ಮಕ್ಕಳಿಗೆ.
ಅಲ್ಲ, 6ರಿಂದ 3 ವರ್ಷದ ಮಕ್ಕಳಿಗೆ, ಮತ್ತೆ 3ರಿಂದ 6 ವರ್ಷದ, 3ರಿಂದ 6 ವರ್ಷದ ಮಕ್ಕಳಿಗೆ.
ಹ್ಮ್.
ಹ್ಞೂ, ಬೆಳಗಿನ ತಿಂಡಿ.
3ರಿಂದ 6. ಮತ್ತೆ ಇನ್ನೇನು ಕೊಡ್ತೀರಾ ಬೇರೆ?
ಆ ಮಕ್ಳಿಗೆ ಮತ್ತೆ ಹಾಲು ಕೊಡ್ತೀವನ.
ತಕ್ಷಣ ನೀನು ಆರೈಕೆ ಸ್ಟಾರ್ಟ್ ಮಾಡ್ತೀರಾ?
ಹ್ಞೂ, ಸ್ಟಾರ್ಟ್ ಮಾಡ್ತೀವಿ. ಮಾತ್ರ ಒಂದು ಮೊದಲನೇ ಗರ್ಭಿಣಿ ಆದರೆ ಮಾತೃವಂದನ ಮಾಡಿಸ್ಕೊಡ್ತೀವಿ.
ಹ್ಮ್.
ಅದಕ್ಕೆ ತಾಯಿ ಕಾರ್ಡ್ ಜೆರಾಕ್ಸು, ಆಧಾರ್ ಕಾರ್ಡು, ಗರ್ಭಿಣಿ ಅಕೌಂಟ್ ಪಾಸ್ಬುಕ್ಕು ಮತ್ತು ಇದು ಮಾತೃವಂದನ ಅರ್ಜಿ, ಇದಕ್ಕೆ ಆಧಾರ್ ಕಾರ್ಡು, LMP date ಬಂತಂದ್ರೆ ನಾವು ಇದು ಮಾಡ್ತೀವಿ.
ಈಗ ಹೆಣ್ಣು ಗಂಡು ಮಕ್ಕಳಂತ ಏನೋ ಇದೆಯಲ್ಲ, ಈಗ ಹೆಣ್ಣು ಮಕ್ಕಳ
ಎರಡನೇ ಇದು ಕೇಂದ್ರ ಸರ್ಕಾರ ಎರಡನೇ ಹೆರಿಗೆಯಲ್ಲಿ ಹೆಣ್ಣು ಮಗುವಾದರೆ 6,000 ರೂಪಾಯಿ ತಿರ್ಗಿ ಮತ್ತೆ ಅವ್ರಿಗೆ ಕೊಡ್ತಾರೆ. ಅದನ್ನು ನಾವು ಅದನ್ನು ಮಾಡ್ತಾ ಇದ್ದೀವಿ.
ಅದನ್ನು ಮಾಡ್ತಾ ಇದ್ರ?
ಆಲ್ರೆಡಿ 4 ಫಲಾನುಭವಿಗಳಿಗೆ ಮಾಡಿಸ್ಕೊಟ್ಟಿದ್ದೀನಿ ಅರ್ಜಿ.
ಯಾವುದೇ ಕಾರಣಕ್ಕೂ ಯಾವುದೇ ಫಲಾನುಭವಿಗೂ ಇದು ಅನ್ಯಾಯ ಆಗಬಾರ್ದು.
ಅಣ್ಣ, ಇದೇ ಊರೇ ಅಂತಲ್ಲ, ನಮ್ಮ ಇಂಡಿಯಾದಲ್ಲಿ ಯಾರೇ ಬಂದಿರಲಿ, ಇವಾಗ ಸುಗ್ಟೂರಿನಿಂದ ಬಂದವರು, ಅವ್ರು ಮಾಡ್ಸಿದ್ರೆ ನಾನೇ ಮಾಡಿಸ್ಕೊಟ್ಟೆ.
ಇದು ಈಗ ಯಾರೇ ಬರಲಿ, ಇದರಲ್ಲಿ ಏನು ಭೇದ ಇಲ್ಲದೆ ಕ್ಲೀನಾಗಿ ಮಾಡಿ.
ಹ್ಞೂ, ಹಾಂ, ಇಲ್ಲ ಅಣ್ಣ.
ಯಾಕಂದ್ರೆ ಅವರು ಗರ್ಭಿಣಿಯರ ಆರೈಕೆ ಪೋಷಣೆ ಇದೆ.
ಹ್ಞೂ ಹ್ಞೂ.
ಈ ಸಲ ಮಳೆಗಾಲ ಸ್ಟಾರ್ಟ್ ಆಗಿದೆ. ಅಂಗನವಾಡಿಗೆ ಇವತ್ತು ಬಂದಾಗೆ ಮಳೆ ಬಂದಾಗ ಬಂದರೆ ಅಂಗನವಾಡಿಯಲ್ಲಿ ಹಿಮ್ ತಟ್ಟತೈತೆ. ಇಲ್ಲಿ ಮಕ್ಕಳನ್ನು ಕೂತ್ಕೊಳ್ಳೋದಕ್ಕೂ ಆಗೋದಿಲ್ಲ. ಅದೊಂದು ಸರ್ಕಾರ ಇದು ಮಾಡಬೇಕು.